ನಮಸ್ತೆ ಎಲ್ರಿಗೂ. ಈ ವ್ಲಾಗ್ ಸ್ವಲ್ಪ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಕಳೆದ ವರ್ಷ ನಾನು ಅಡಿಕೆ ಸೀಸನ್ನಲ್ಲಿ ಹಾರ ಮಾಡೋದಕ್ಕೆ ಅಂತೇಳಿ ಅಡಿಕೆಯ ಹೋಲ್ ಮಾಡಿ ಬೇಯಿಸಿ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಟೈಮ್ ಆಗ್ದಲೇ ನಾನು ಅದನ್ನ ಹಾರ ಮಾಡೋಕ್ಕಾಗಿರಲಿಲ್ಲ. ಈ ವರ್ಷ ನನ್ನ ಫ್ರೆಂಡ್ ಫೋನ್ ಮಾಡಿ, ನೀನು ಹೋದ ವರ್ಷ ನೀನು ಹಾರ ಮಾಡೋಕ್ಕಿಂತ ಅಡಿಕೆ ರೆಡಿ ಮಾಡಿದ್ದೆಲ್ಲ ಹಾರ ಮಾಡ್ದ ಅಂತ ಕೇಳಿದ್ಲು. ಆವಾಗ ನನಗೆ ನೆನಪಾಯಿತು, ಹೌದು ಇಲ್ಲ ಕಣಮ್ಮ ಅಂತ ಅಂದಿದ್ದಕ್ಕೆ ಕೋಡಮ್ಮನಿಗೆ ಹಾರ ಮಾಡಿ ಹಾಕೋಣ, ಅಡಿಕೆ ಇದ್ದರೆ ತೊಗೊಂಬಾ ಅಂತ ಅಂದ್ಲು. ನನಗೆ ನಿಜವಾಗ್ಲೂ ಹೋಗೋದಕ್ಕೂ ಆಗಲಿಲ್ಲ, ಅಡಿಕೆನ ಕೊಟ್ಟು ಕಳಿಸಿದ್ದೆ. ಅವಳೊಬ್ಬಳೇ ಈ ರೀತಿ ತುಂಬ ಚೆನ್ನಾಗಿ ಹಾರವನ್ನು ರೆಡಿ ಮಾಡಿ ಕೋಡಮ್ಮನ ಕೊರಳಿಗೆ ಹಾಕಿದ್ಲು. ನನಗೆ ತುಂಬ ಖುಷಿಯಾಯಿತು. ಯಾಕೆಂತಂದರೆ ನಾನು ನಮ್ಮನೆ ದೇವ್ರ ಫೋಟೋಕ್ಕೆ ಹಾರ ಮಾಡೋಕೋಣ ಅಂತ ಅಂದ್ಕೊಂಡಿದ್ದ ಅಡಿಕೆ ಇವತ್ತು ಕೋಡಮ್ಮ ಗ್ರಾಮ ದೇವತೆ ಕೊರಳಲ್ಲಿ ಇದೆ ಅಂತಂದರೆ ಖುಷಿಯಾಗುತ್ತೆ ಅಲ್ವಾ. ನೋಡಿದವರೆಲ್ಲರೂ ಈ ಹಾರನ ಇದು ರುದ್ರಾಕ್ಷಿ ಹಾರನ ಅಂತ ಕೇಳ್ತಿದ್ರು. ಅಷ್ಟು ಚೆನ್ನಾಗಿ ರೆಡಿಯಾಗಿತ್ತು. ನಾನು ಇದನ್ನು ವ್ಲಾಗ್ ರೀತಿ ರೆಡಿ ಮಾಡಿ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಅಂದರೆ, ಯಾರಾದರೂ ಈ ರೀತಿ ಅಡಿಕೆಯಿಂದ ಹಾರ ಮಾಡಬೇಕು ಅಂತ ಇದ್ದರೆ ಒಂದು ಐಡಿಯಾ ಬರುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಹಾರ ಮಾಡಿದ್ದು ಯಾರು ಅಂತ ಕೇಳೋದಾದರೆ ನನ್ನ ಸ್ನೇಹಿತೆ ಶಮಂತ ಅಂತ ಹೇಳಿ ಇವರೇ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೋಡಮ್ಮನ ಕೊರಳಲ್ಲಂತೂ ಅಷ್ಟು ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಈ ವ್ಲಾಗು ನಿಮಗೆಲ್ಲ ಏನನ್ನಿಸ್ತು, ಹಾರ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಸದಾ ನಗ್ತಾ ಇರಿ, ಜೀವನನ.